ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಇತಿಹಾಸಕ್ಕೆ ಸಂಬಂಧಪಟ್ಟಂತಹ ಮೋಸ್ಟ್ ಇಂಪಾರ್ಟೆಂಟ್ ಐವತ್ತಕ್ಕೂ ಹೆಚ್ಚು ಪ್ರಶ್ನೋತ್ತರಗಳನ್ನು ನೋಡ್ತಾ ಹೋಗೋಣ. ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಆಗಿದ್ದು ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ, ಸ್ನೇಹಿತರೆ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಮೊದಲ ಪ್ರಶ್ನೆ ಈ ರೀತಿ ಇದೆ. ಸಾವಿರದ ಏಳ್ನೂರ ಎಂಬತ್ತಾರರಲ್ಲಿ ನಡೆದ ಮೈಸೂರು ಮರಾಠ ಯುದ್ಧದಲ್ಲಿ ಸೋಲನ್ನು ಅನುಭವಿಸಿದರು ಯಾರು? ಸಾವಿರದ ಏಳ್ನೂರ ಎಂಬತ್ತಾರರಲ್ಲಿ ಆಂಗ್ಲೋ ಮರಾಠ ಯುದ್ಧ ನಡೆಯುತ್ತೆ, ನೆನಪಿರಲಿ. ಆಂಗ್ಲೋ ಮರಾಠ ಯುದ್ಧ ನಡೆಯುತ್ತೆ. ಸೊ ಸಾವಿರದ ಏಳ್ನೂರ ಎಂಬತ್ತಾರರ ಆಂಗ್ಲೋ ಮರಾಠ ಯುದ್ಧದಲ್ಲಿ ಸೋತವರು ಯಾರು ಕೇಳಿದ್ರೆ ಸರಿಯಾದ ಉತ್ತರ ಮರಾಠರು. Option A is the right answer. Mysuru ಸಂಸ್ಥಾನದಲ್ಲಿ ಬ್ರಿಟಿಷ್ ಕಮಿಷನರ್ಗಳ ಆಡಳಿತ ಪ್ರಾರಂಭವಾದ ವರ್ಷ ಯಾವುದು? ಬ್ರಿಟಿಷ್ ಕಮಿಷನರ್ಗಳ ಆಡಳಿತ ಪ್ರಾರಂಭವಾದ ವರ್ಷ ಮೈಸೂರು ಸಂಸ್ಥಾನದಲ್ಲಿ ಯಾವುದು ಕೇಳಿದರೆ ಸರಿಯಾದ ಉತ್ತರ ಸಾವಿರದ ಎಂಟುನೂರ ಮೂವತ್ತೊಂದು. Option B is the right answer. ಮೈಸೂರಿನ ಪ್ರಥಮ ಬ್ರಿಟಿಷ್ ಕಮಿಷನರ್ ಕೆಳಗಿನವರಲ್ಲಿ ಯಾರು? First British commissioner in Mysuru ಯಾರು ಕೇಳಿದ್ರೆ ಸರಿಯಾದ ಉತ್ತರ Colonel Briggs. Option B is the right answer. ಮೈಸೂರಿನ ಆಡಳಿತವನ್ನು ಪುನಃ ವಹಿಸಿಕೊಂಡ ಬ್ರಿಟಿಷ್ ಗವರ್ನರ್ ಜನರಲ್ ಯಾರು? ಪುನಃ ಮತ್ತೊಮ್ಮೆ ವಹಿಸಿಕೊಂಡಂತಹ ಬ್ರಿಟಿಷ್ ಗವರ್ನರ್ ಜನರಲ್ ಯಾರು ಅಂತ ಕೇಳಿದ್ರೆ ಸರಿಯಾದ ಉತ್ತರ Lord William Bentinck. Option A is the right answer. Mark Cubbon ಅಧಿಕಾರಕ್ಕೆ ಬಂದ ವರ್ಷ ಯಾವುದು? ಮಾರ್ಕ್ ಕಬ್ಬನ್, ಸರಿಯಾದ ಉತ್ತರ ಸಾವಿರದ ಎಂಟುನೂರ ಮೂವತ್ನಾಲ್ಕು. ನೋಡಿ, ಬೆಂಗಳೂರಿನಲ್ಲಿರುವಂಥ ಕಬ್ಬನ್ ಪಾರ್ಕ್ ಇದೇ ಮಾರ್ಕ್ ಕಬ್ಬನ್ನ ಹೆಸರಿನಲ್ಲಿ ಇರುವಂಥದ್ದು. ಮಾರ್ಕ್ ಕಬ್ಬನ್ ಅಧಿಕಾರ ಅವಧಿಯ ಕಾಲವನ್ನು ಮೈಸೂರಿನ ಪ್ರಗತಿಯ ಇತಿಹಾಸದಲ್ಲಿ ಈ ರೀತಿ ಕರೀತಾರೆ. ಸೊ ಮೈಸೂರಿನ ಪ್ರಗತಿಗೆ ಅನೇಕ ಕೊಡುಗೆಯನ್ನು ಕೊಟ್ಟಂತಹ ಮಾರ್ಕ್ ಕಬ್ಬನ್ನ ಅಧಿಕಾರ ಅವಧಿಯನ್ನು ಮೈಸೂರಿನ ಪ್ರಗತಿಯ ಇತಿಹಾಸದ ಯಾವ ಕಾಲ ಅಂತ ಕರೀತಾರೆ? ಸರಿಯಾದ ಉತ್ತರ ಪರಿವರ್ತನಾ ಕಾಲ ಅಂತ ಕರೀತಾರೆ. ಅನೇಕ ಬದಲಾವಣೆಗಳನ್ನ, ಪರಿವರ್ತನೆಗಳನ್ನ ತಂದಿರುವ ಕಾರಣಕ್ಕೆ ಇದಕ್ಕೆ ಪರಿವರ್ತನಾ ಕಾಲ ಅಂತ ಕರೀತಾರೆ. ಪ್ರಾರಂಭದಲ್ಲಿ ಒಟ್ಟು ಎಷ್ಟು ಕಮಿಷನರ್ಗಳು ಇದ್ರು? ಸರಿಯಾದ ಉತ್ತರ ಆಪ್ಷನ್ ಸಿ ಎರಡು ಕಮಿಷನರ್ಗಳು ಇರ್ತಾರೆ. ಮೈಸೂರು ಸಂಸ್ಥಾನದಲ್ಲಿ ಕಮಿಷನರ್ಗಳು ಅಧಿಕಾರ ನಡೆಸಿದ ಅವಧಿ ಎಷ್ಟು? ಎಷ್ಟು ವರ್ಷ ಮೈಸೂರಲ್ಲಿ ಕಮಿಷನರ್ ಅಡ್ಮಿನಿಸ್ಟ್ರೇಷನ್ ಇತ್ತು? ಸರಿಯಾದ ಉತ್ತರ ಐವತ್ತು ವರ್ಷ. Option B is the right answer. ಸಾವಿರದ ಎಂಟುನೂರ ಮೂವತ್ತೊಂದರಿಂದ ಮೂವತ್ನಾಲ್ಕರಿಂದ ಸಾವಿರದ ಎಂಟುನೂರ ಎಂಬತ್ನಾಲ್ಕರವರೆಗೆ ಕಮಿಷನರ್ಗಳ ಆಳ್ವಿಕೆ ಇರುತ್ತೆ. ಮಾರ್ಕ್ ಕಬ್ಬನ್ ಕಾಲದಲ್ಲಿ ಹೋಬಳಿಯ ಆಡಳಿತವನ್ನು ಈ ಕೆಳಗಿನ ಅಧಿಕಾರಿಗಳಲ್ಲಿ ಯಾರು ನೋಡಿಕೊಳ್ಳುತ್ತಾ ಇದ್ದರು? ಸರಿಯಾದ ಉತ್ತರ Shekdar. Option D is the right answer.
ಮಾರ್ಕ್ ಕಬ್ಬನ್ ಸರ್ಕಾರದ ಎಷ್ಟು ಲಕ್ಷ ಸಾಲವನ್ನು ತೀರಿಸ್ತಾರೆ? ಸರಿಯಾದ ಉತ್ತರ ಎಂಬತ್ತೈದು ಲಕ್ಷ ಸಾಲವನ್ನು, ಎಂಬತ್ತೈದು ಲಕ್ಷ ರು ಸಾಲವನ್ನು ಮಾರ್ಕ್ ಕಬ್ಬನ್ ತೀರಿಸ್ತಾರೆ. ಕಬ್ಬನ್ ಕಾಲದಲ್ಲಿ ಯಾವ ಭಾಷೆಯ ಶಾಲೆಗಳು ಹೆಚ್ಚು ಪ್ರಾರಂಭಗೊಂಡವು? ಸರಿಯಾದ ಉತ್ತರ ಆಂಗ್ಲ ಭಾಷೆಯ ಶಾಲೆಗಳು. ಇಂಗ್ಲಿಷ್ ಭಾಷೆಯ ಶಾಲೆಗಳು ಮಾರ್ಕ್ ಕಬ್ಬನ್ ಕಾಲದಲ್ಲಿ ಅತಿ ಹೆಚ್ಚು ಪ್ರಾರಂಭವಾದವು. ಆಡಳಿತದ ಅನುಕೂಲಕ್ಕಾಗಿ ಮಾರ್ಕ್ ಕಬ್ಬನ್ ಮೈಸೂರನ್ನು ಎಷ್ಟು ವಿಭಾಗವಾಗಿ ವಿಂಗಡಿಸಿಕೊಂಡಿದ್ದನು? ಸರಿಯಾದ ಉತ್ತರ ನಾಲ್ಕು ವಿಭಾಗವಾಗಿ ಮಾರ್ಕ್ ಕಬ್ಬನ್ ಆಡಳಿತದ ಅನುಕೂಲಕ್ಕಾಗಿ ಮೈಸೂರನ್ನು ವಿಂಗಡಿಸಿಕೊಂಡಿದ್ದ, ನಾಲ್ಕು ವಿಭಾಗಗಳಾಗಿ. ಆರ್ಥಿಕ ಕ್ಷೇತ್ರದಲ್ಲಿ ಮಾರ್ಕ್ ಕಬ್ಬನ್ ಸಾಧನೆಗೆ ಹೆಚ್ಚು ಸಹಕಾರಿಯಾಗಿದ್ದವರು ಯಾರು? ಸರಿಯಾದ ಉತ್ತರ Venkataraya. Option D is the right answer. Mark Cubbon ನಂತರ ಕಮಿಷನರ್ ಆಗಿ ನೇಮಕಗೊಂಡವರು ಯಾರು? ಸರಿಯಾದ ಉತ್ತರ ಮಾರ್ಕ್ ಕಬ್ಬನ್ ನಂತರ Louis Bentham Bowring. Louis Bentham Bowring ನೋಡಿ, ಬೆಂಗಳೂರಿನ ಬೌರಿಂಗ್ ಹಾಸ್ಪಿಟಲ್ ಇವರ ಹೆಸರಿನಲ್ಲಿ ಇರುವಂಥದ್ದು. ಮೈಸೂರು ಸಂಸ್ಥಾನದಲ್ಲಿ ಇಂಡಿಯನ್ ಪೀನಲ್ ಕೋಡ್ ಮತ್ತು ಕೋಡ್ ಆಫ್ ಕ್ರಿಮಿನಲ್ ಪ್ರೊಸೀಜರ್ ಕಾನೂನುಗಳನ್ನು ಜಾರಿಗೊಳಿಸಿದವರು ಯಾರು? ಸರಿಯಾದ ಉತ್ತರ Bowring. Option B is the right answer. Mummadi Krishnaraja ಒಡೆಯರು ಮರಣ ಹೊಂದಿದ ವರ್ಷ ಯಾವುದು? ಸರಿಯಾದ ಉತ್ತರ ಸಾವಿರದ ಎಂಟುನೂರ ಅರವತ್ತೆಂಟು. Option D is the right answer. Mummadi Krishnaraja Wodeyar ಮರಣ ಹೊಂದಿದ ವರ್ಷ. ಬೌರಿಂಗ್ ಮೈಸೂರು ಸಂಸ್ಥಾನವನ್ನು ಎಷ್ಟು ವಿಭಾಗಗಳಾಗಿ ವಿಂಗಡಿಸಿಕೊಂಡಿದ್ದನು? ಮೂರು ವಿಭಾಗಗಳಾಗಿ ವಿಂಗಡಿಸಿಕೊಂಡಿದ್ದನು. Option A is the right answer. ಯಾವ ಬ್ರಿಟಿಷ್ ಗವರ್ನರ್ ಜನರಲ್ ಮೈಸೂರು ಸಂಸ್ಥಾನದಲ್ಲಿ ಕಮಿಷನರ್ ಆಳ್ವಿಕೆಯನ್ನು ಜಾರಿಗೊಳಿಸ್ತಾರೆ? ಸರಿಯಾದ ಉತ್ತರ ವಿಲಿಯಂ ಬೆಂಟಿಂಕ್. ಮೈಸೂರು ಸಂಸ್ಥಾನದಲ್ಲಿ ಕಮಿಷನರ್ ಆಳ್ವಿಕೆಯನ್ನು ಜಾರಿಗೊಳಿಸಿದ ಗವರ್ನರ್ ಜನರಲ್ ಯಾರು ಕೇಳಿದ್ರೆ Lord William Bentinck. Option C is the right answer. ಬೆಂಗಳೂರಿನ ಕೆಳಗಿನ ಯಾವ ಕಾಲೇಜನ್ನು ಸಾವಿರದ ಎಂಟುನೂರ ಅರವತ್ನಾಲ್ಕರಲ್ಲಿ ಪ್ರಾರಂಭ ಮಾಡಲಾಯಿತು? ಸರಿಯಾದ ಉತ್ತರ central college. Central college Bengaluru ಇದೆಯಲ್ಲ, ಇದನ್ನು ಸಾವಿರದ ಎಂಟುನೂರ ಅರವತ್ನಾಲ್ಕರಲ್ಲಿ ಶುರು ಮಾಡಿದರು. ಮೈಸೂರು ಸಂಸ್ಥಾನದಲ್ಲಿ ಸರ್ವೆ ಮತ್ತು ಸೆಟಲ್ಮೆಂಟ್ ಇಲಾಖೆಯನ್ನು ಈ ವರ್ಷದಲ್ಲಿ ಪ್ರಾರಂಭಿಸಲಾಯಿತು. ಸರಿಯಾದ ಉತ್ತರ ಸಾವಿರದ ಎಂಟುನೂರ ಅರವತ್ತೆರಡು. Option A is the right answer.
ಪ್ರಥಮವಾಗಿ ಜಾಲಾರ್ಪೇಟೆಯಿಂದ ಬೆಂಗಳೂರಿಗೆ ರೈಲು ಮಾರ್ಗ ನಿರ್ಮಾಣಗೊಂಡ ವರ್ಷ ಯಾವುದು? ಸರಿಯಾದ ಉತ್ತರ ಸಾವಿರದ ಎಂಟುನೂರ ಐವತ್ತೊಂಬತ್ತು. Option D is the right answer. ಮೈಸೂರಿನ ಮಹಾರಾಜ ಕಾಲೇಜು ಈ ವರ್ಷದಲ್ಲಿ ಪ್ರಾರಂಭ ಆಯಿತು. ಸರಿಯಾದ ಉತ್ತರ ಸಾವಿರದ ಎಂಟುನೂರ ಐವತ್ತೊಂದು. Option C is the right answer. ಮೈಸೂರಿನ ಮಹಾರಾಜ ಕಾಲೇಜು ಸಾವಿರದ ಎಂಟುನೂರ ಐವತ್ತೊಂದರಲ್ಲಿ ಶುರುವಾಯಿತು. ಮೈಸೂರು ಸಂಸ್ಥಾನದಲ್ಲಿ ರಿಜಿಸ್ಟ್ರೇಷನ್ ಆಕ್ಟ್ ಅನ್ನ ಜಾರಿಗೊಳಿಸಿದವರು ಯಾರು? ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್ ಇದು. ರಿಜಿಸ್ಟ್ರೇಷನ್ ಆಕ್ಟ್, ಮೈಸೂರು ಸಂಸ್ಥಾನದಲ್ಲಿ ರಿಜಿಸ್ಟ್ರೇಷನ್ ಆಕ್ಟ್ ಅನ್ನ ಜಾರಿಗೊಳಿಸಿದವರು ಯಾರು ಅಂತ ಪ್ರಶ್ನೆ. ಸರಿಯಾದ ಉತ್ತರ Bowring. Option C is the right answer. ಸಾವಿರದ ಎಂಟುನೂರ ಐವತ್ತೈದರಲ್ಲಿ ಮೈಸೂರು ಸಂಸ್ಥಾನಕ್ಕೆ ಭೇಟಿ ನೀಡಿದ್ದ ಬ್ರಿಟಿಷ್ ಗವರ್ನರ್ ಜನರಲ್ ಯಾರು? ಸರಿಯಾದ ಉತ್ತರ Dalhousie. Option A is the right answer. Mysuru ಸಂಸ್ಥಾನದಲ್ಲಿ ಇನಾಮ್ ಕಮಿಷನ್ ಅಸ್ತಿತ್ವಕ್ಕೆ ಬಂದ ವರ್ಷ ಯಾವುದು? ತುಂಬಾ ಇಂಪಾರ್ಟೆಂಟ್ ಇದೆ ಕ್ವಶನ್, ನೆನ್ಪು ಮಾಡ್ಕೊಳ್ಳಿ. ಇನಾಮ್ ಕಮಿಷನ್. ಸೊ ಮೈಸೂರು ಸಂಸ್ಥಾನದಲ್ಲಿ ಇನಾಮ್ ಕಮಿಷನ್ ಆ ಅಸ್ತಿತ್ವಕ್ಕೆ ಬಂದ, ಜಾರಿಗೆ ಬಂದ ವರ್ಷ ಯಾವುದು ಕೇಳಿದ್ರೆ ಸಾವಿರದ ಎಂಟುನೂರ ಅರವತ್ತೆರಡು. Option A is the right answer. Mysuru ಸಂಸ್ಥಾನಕ್ಕೆ ಸರ್ವೆ ಇಲಾಖೆಯನ್ನು ಕೊಡುಗೆಯಾಗಿ ನೀಡಿದವರು ಯಾರು? Very very important. Survey department. Survey department ಯಾವ ಕಮಿಷನರ್ ಆಳ್ವಿಕೆ ಕಾಲದಲ್ಲಿ ಮೈಸೂರು ಇಲಾಖೆಯಲ್ಲಿ ಮೈಸೂರು ಸಂಸ್ಥಾನದಲ್ಲಿ ಸೇರ್ಪಡೆ ಆಯಿತು ಅನ್ನೋದು ಪ್ರಶ್ನೆ. ಸರಿಯಾದ ಉತ್ತರ ಬೌರಿಂಗ್. ಬೆಳಗಿನ ಯಾರು ಆಡಳಿತದ ಕಾಲದಲ್ಲಿ ಬ್ರಿಟಿಷ್ ಸರ್ಕಾರದ ಮೈಸೂರು ಸಂಸ್ಥಾನ ಆಡಳಿತವನ್ನು ಒಡೆಯರ ಮನೆತನಕ್ಕೆ ವಹಿಸಲು ನಿರ್ಧರಿಸಿದರು? ಸರಿಯಾದ ಉತ್ತರ Bowring. Option C is the right answer. ಅಟಾರ ಕಚೇರಿ ಸ್ಥಾಪನೆಯಾದ ಸ್ಥಳ, ಇಂಪಾರ್ಟೆಂಟ್ ಕ್ವಶನ್ ಇದೆ, ನೋಟ್ ಮಾಡ್ಕೊಳ್ಳಿ. ಅಟಾರ ಕಚೇರಿ, ಇದಕ್ಕೆ ಅಟಾರ ಕಚೇರಿ ಅಂತ ಯಾಕೆ ಹೆಸರಿತ್ತು ಕೇಳಿದ್ರೆ ಇದರಲ್ಲಿ ಹದಿನೆಂಟು ಇಲಾಖೆಗಳು, ಅಟಾರಹ ಅಂದ್ರೆ ಹದಿನಾಲ್ಕು, ಹದಿನಾಲ್ಕು ಇಲಾಖೆಗಳು ಒಂದೇ ಕಡೆ ಕಾರ್ಯನಿರ್ವಹಿಸ್ತಾ ಇತ್ತು. ಸೊ ಈ ಅಟಾರ ಕಚೇರಿ ಸ್ಥಾಪನೆಯಾದ ಸ್ಥಳ ಯಾವುದು ಕೇಳಿದ್ರೆ Mysuru. Option D is the right answer. ಅಟಾರ ಕಚೇರಿಯಲ್ಲಿದ್ದ ಇಲಾಖೆಗಳ ಸಂಖ್ಯೆ ನಾನಾಗಲೇ ಹೇಳಿದಾಗೆ ಹದಿನೆಂಟು. Option B is the right answer. Mysuru ಸಂಸ್ಥಾನದಲ್ಲಿ ಹೈಕೋರ್ಟ್ ಸ್ಥಾಪನೆಗೊಂಡ ವರ್ಷ ಯಾವುದು? ಸರಿಯಾದ ಉತ್ತರ ಸಾವಿರದ ಎಂಟುನೂರ ಅರವತ್ತೆರಡು. ಸಾವಿರದ ಎಂಟುನೂರ ಅರವತ್ತೆರಡರಲ್ಲಿ ಮೈಸೂರಲ್ಲಿ ಹೈಕೋರ್ಟ್ ಸ್ಥಾಪನೆ ಆಯಿತು. Very very important question.
ಪ್ಲಾಸಿ ಕದನ ಎಷ್ಟರಲ್ಲಿ ನಡೀತು? ಸರಿಯಾದ ಉತ್ತರ ಸಾವಿರದ ಏಳ್ನೂರ ಐವತ್ತೇಳು. ಸಾವಿರದ ಏಳ್ನೂರ ಐವತ್ತೇಳರಲ್ಲಿ ರಾಬರ್ಟ್ ಕ್ಲೈವ್ ರಾಬರ್ಟ್ ಕ್ಲೈವ್ ಮತ್ತು ಸಿರಾಜುದೌಲಾ ಸಿರಾಜುದೌಲಾ ನಡುವೆ ಪ್ಲಾಸಿ ಕದನ ನಡೆಯುತ್ತೆ. ಪ್ಲಾಸಿ ಕದನವನ್ನು ಬ್ರಿಟಿಷ್ ಆಡಳಿತದ ಮೊಟ್ಟ ಮೊದಲ ಮೈಲಿಗಲ್ಲು ಅಂತ ಕೂಡ ಕರೆಯಲಾಗುತ್ತೆ. ಬ್ರಿಟಿಷರ ಮೊದಲ ಗೆಲುವು ಇಲ್ಲಿ ಅವರಿಗೆ ಸಿಗುತ್ತೆ. ಭಾರತವನ್ನು ಪ್ರವೇಶಿಸಿದ ಬ್ರಿಟಿಷರ ಮೊದಲ ಹಡಗಿನ ಹೆಸರೇನು? ಸರಿಯಾದ ಉತ್ತರ option C Red Dragon. Red Dragon. ಇದಕ್ಕೆ ಇನ್ನೊಂದು ಹೆಸರಿತ್ತು ಸ್ಪ್ಯಾನಿಷ್ ಮ್ಯಾನ್. ಸ್ಪ್ಯಾನಿಷ್ ಮೆನ್ ಅಂತೇಳಿ ಇನ್ನೊಂದು ಹೆಸರು ಕೂಡ ಇತ್ತು ಇದಕ್ಕೆ. ವಾಸ್ಕೋಡ ಗಾಮನನ್ನು ಸ್ವಾಗತಿಸಿದ ಭಾರತೀಯ ರಾಜ ಯಾರು? ಸರಿಯಾದ ಉತ್ತರ ಜಾಮೋರಿನ್. ಭಾರತೀಯ ದೊರೆ ಜಾಮೋರಿನ್ ಸಾವಿರದ ನಾನೂರ ತೊಂಬತ್ತೆಂಟು ಮೇ ಇಪ್ಪತ್ತರಂದು ವಾಸ್ಕೋಡಿಗಾಮನ್ನ ಸ್ವಾಗತಿಸ್ತಾನೆ. ಈ ಜಾಮೋರಿದನ್ ಜಾಮೋರಿನ್ ಇದಾರಲ್ಲ, ಈತ ಕ್ಯಾಲಿಕೆಟ್ನ ದೊರೆಯಾಗಿರ್ತಾನೆ, ಕ್ಯಾಲಿಕೆಟ್ನ ರಾಜನಾಗಿದ್ದ. I C S ಪರೀಕ್ಷೆಯನ್ನು ಉತ್ತೀರ್ಣವಾದ ಮೊದಲ ಭಾರತೀಯ ಯಾರು? Very very important question. I C S exam ಉತ್ತೀರ್ಣವಾದ ಮೊದಲ ಭಾರತೀಯ ಯಾರು ಕೇಳಿದ್ರೆ ಸರಿಯಾದ ಉತ್ತರ Satyendranath Tagore. Option D is the right answer. British East India ಕಂಪನಿಯು ಪೋರ್ಚುಗೀಸರನ್ನು ಯಾವ ಯುದ್ಧದಲ್ಲಿ ಸೋಲಿಸಿತು? ಸರಿಯಾದ ಉತ್ತರ ಸುವಾಲಿ ವಾರ್ ಅಥವಾ ಸುವಾಲಿ ಕದನ. ಈ ಸುವಾಲಿ ಕದನ ನವೆಂಬರ್ ಇಪ್ಪತ್ತೊಂಬತ್ತು ಮೂವತ್ತು ಸಾವಿರದ ಆರುನೂರ ಹನ್ನೆರಡರಲ್ಲಿ ನಡೆಯುತ್ತೆ. ಇದು ನಡೆದಿರುವಂಥ ಸರ್ ಸ್ಥಳ ಸೂರತ್ ಬ ಹತ್ತಿರದ ಸೂರತ್ ಬಳಿ ಸುವಾಲಿ ಎನ್ನುವಂಥ ಒಂದು ಹಳ್ಳಿಯಲ್ಲಿ. ಹಾಗಾಗಿ ಇದಕ್ಕೆ ಸುವಾಲಿ ಕದನ ಅಂತೀವಿ. ಸೂರತ್ ಒಪ್ಪಂದ ಬ್ರಿಟಿಷರು ಮತ್ತು ಯಾರ ನಡುವೆ ನಡೆಯಿತು? ಸರಿಯಾದ ಉತ್ತರ ಬ್ರಿಟಿಷ್ ಮತ್ತು ರಘುನಾಥ ರಾವ್ ನಡುವೆ ನಡೆಯಿತು. ಸೂರತ್ ಒಪ್ಪಂದ ಸಾವಿರದ ಏಳ್ನೂರ ಎಪ್ಪತ್ತೈದರಲ್ಲಿ ನಡೆಯಿತು. ಸಾವಿರದ ಎಂಟುನೂರ ಎಪ್ಪತ್ತಾರರ ರಾಯಲ್ ಆಕ್ಟ್ ಬಂದಾಗ ಬ್ರಿಟನ್ ಪ್ರಧಾನಿಯಾಗಿದ್ದವರು ಯಾರು? ಸರಿಯಾದ ಉತ್ತರ ಬೆಂಜಮಿನ್ ಡಿಸ್ರಿಲಿ. ಸಾವಿರದ ಎಂಟುನೂರ ಎಪ್ಪತ್ತಾರರಲ್ಲಿ ಭಾರತಕ್ಕೆ ರಾಯಲ್ ಆಕ್ಟ್ ಬರುತ್ತೆ. ಆಗ ಇಂಗ್ಲೆಂಡ್ ಪ್ರಧಾನಿಯಾಗಿದ್ದವರು ಬೆಂಜಮಿನ್ ಡಿಸ್ರೇಲಿ. ಬೆಂಜಮಿನ್ ಡಿಸ್ರೇಲಿ. ಇದು ಇಂಗ್ಲೆಂಡ್ ರಾಣಿ ಕೈಸರ್ ಇ ಹಿಂದ್ ಭಾರತದ ಮಹಾರಾಣಿ ಅಂತೇಳಿ ಘೋಷಣೆ ಆಗುತ್ತೆ. ಈ ಒಂದು ಆಕ್ಟ್ ಪ್ರಕಾರ ಇಂಗ್ಲೆಂಡ್ ರಾಣಿಗೆ ಕೈಸರ್ ಇ ಹಿಂದ್ ಎನ್ನುವಂತಹ ಬಿರುದು ಘೋಷಣೆ ಆಗುತ್ತೆ. ಅದರ ಅರ್ಥ ಭಾರತದ ರಾಣಿ ಅಂತೇಳಿ. ಈ ಕೆಳಗಿನ ಯಾವ ಪೋರ್ಚುಗೀಸ್ ನಾಯಕ ಬ್ಲೂ ವಾಟರ್ ಪಾಲಿಸಿಯನ್ನು ಪ್ರಾರಂಭಿಸಿದ? ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್ ಇದೆ, ನೋಟ್ ಮಾಡ್ಕೊಳ್ಳಿ. Blue water policy. So blue water ಪಾಲಿಸಿಯನ್ನು ಪ್ರಾರಂಭ ಮಾಡಿದ ಪೋರ್ಚುಗೀಸ್ ನಾಯಕ ಯಾರು ಕೇಳಿದ್ರೆ ಸರಿಯಾದ ಉತ್ತರ Francisco de Almeida. Option A is the right answer. ಕೆಳಗಿನ ಯಾವ ಪ್ರದೇಶವನ್ನು ಒಡೆಯರ್ ರಾಜವಂಶದವರು ಆಳಿದ್ದರು? ಈಸಿಯಾಗಿರೋ ಪ್ರಶ್ನೆ. ಸರಿಯಾದ ಉತ್ತರ Mysuru. Option A is the right answer. ಸಾವಿರದ ಮುನ್ನೂರ ತೊಂಬತ್ತೊಂಬತ್ತರಲ್ಲಿ ಒಡೆಯರ್ ಸಂಸ್ಥಾನವನ್ನ ಯದುರಾಯ ಸ್ಥಾಪನೆ ಮಾಡ್ತಾನೆ ಮತ್ತು ಮೈಸೂರಿನ ಒಡೆಯರ್ ಕೊನೆಯದಾಗಿ ಆಳ್ವಿಕೆ ಮಾಡಿದ ಒಡೆಯರ್ ಯಾರು ಕೇಳಿದ್ರೆ ಎರಡನೇ ಕೃಷ್ಣರಾಜ ಒಡೆಯರ್. ಈ ಕೆಳಗಿನ ಯಾವ ವರ್ಷದಲ್ಲಿ ಬ್ರಿಟಿಷ್ ರಾಜರ ನೇರ ಆಳ್ವಿಕೆಗೆ ಭಾರತ ಒಳಪಡ್ತು? ಸರಿಯಾದ ಉತ್ತರ ಸಾವಿರದ ಎಂಟುನೂರ ಐವತ್ತೆಂಟರಲ್ಲಿ. ಸಾವಿರದ ಎಂಟುನೂರ ಐವತ್ತೇಳರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ನಂತರ ಈಸ್ಟ್ ಇಂಡಿಯಾ ಕಂಪನಿಯಿಂದ ಭಾರತವನ್ನು ಬ್ರಿಟಿಷರು ನೇರವಾಗಿ ರಾಜನ ಆಳ್ವಿಕೆ ಒಳಪಡಿಸ್ತಾರೆ. ಸೊ ಆ ಸಾವಿರದ ಎಂಟುನೂರ ಐವತ್ತೆಂಟು is the right answer. ಸಾವಿರದ ಏಳ್ನೂರ ಎಂಬತ್ನಾಲ್ಕರಲ್ಲಿ ಏಷ್ಯಾಟಿಕ್ ಸೊಸೈಟಿ ಆಫ್ ಬೆಂಗಾಲನ್ನು ಸ್ಥಾಪನೆ ಮಾಡಿದವರು ಯಾರು? ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್ ಇದೆ, ನೋಟ್ ಮಾಡ್ಕೊಳ್ಳಿ. ಸರಿಯಾದ ಉತ್ತರ Sir William Jones. Option A is the right answer. ಎರಡನೇ ಆಂಗ್ಲೋ ಮೈಸೂರು ಯುದ್ಧ ನಡೆದ ವರ್ಷ ಯಾವುದು? ಸರಿಯಾದ ಉತ್ತರ ಸಾವಿರದ ಏಳ್ನೂರ ಎಂಬತ್ತರಿಂದ ಎಂಬತ್ನಾಲ್ಕು. Option D is the right answer. ಇದು ಬ್ರಿಟಿಷ್ ಮತ್ತು ಹೈದರಾಲಿ ನಡುವೆ, ಬ್ರಿಟಿಷರ ಐಯರ್ಕೂಟ್, ಬ್ರಿಟಿಷ್ ಜನರಲ್ ಐರ್ಕೂಟ್ ಮತ್ತು ಹೈದರಾಲಿ ನಡುವೆ ನಡೆದಂಥ ಒಂದು ಕದನ ಇದು. ಇನ್ನೊಂದು ವಿಶೇಷ ಅಂಶ ಗಮನಿಸಿ, ಸಾವಿರದ ಏಳ್ನೂರ ಎಂಬತ್ನಾಲ್ಕರಲ್ಲಿ ಮಂಗಳೂರು ಒಪ್ಪಂದದೊಂದಿಗೆ ಮಂಗಳೂರು ಒಪ್ಪಂದದೊಂದಿಗೆ ಎರಡನೇ ಆಂಗ್ಲೋ ಮೈಸೂರು ಯುದ್ಧ ಮುಕ್ತಾಯವಾಗುತ್ತೆ. ಇಂಪಾರ್ಟೆಂಟ್ ಅಂಶ ನೋಟ್ ಮಾಡ್ಕೊಳ್ಳಿ. ಮೂರನೇ ಪಾಣಿಪತ್ ಕದನ ಯಾರ ಯಾರ ನಡುವೆ ನಡೆಯಿತು? ಸರಿಯಾದ ಉತ್ತರ ಮರಾಠರು ಮತ್ತು ದುರಾನಿ ಸಾಮ್ರಾಜ್ಯದ ನಡುವೆ. ಮರಾಠ ಸಾಮ್ರಾಜ್ಯ ಮತ್ತು ದುರಾನಿ ಸಾಮ್ರಾಜ್ಯದ ನಡುವೆ ಮೂರನೇ ಪಾಣಿಪತ್ ಕದನ ನಡೆಯುತ್ತೆ. ಸೊ ಮೂರನೇ ಪಾಣಿಪತ್ ಕದನ ನಡೆದಿದ್ದು ಯಾವಾಗ ಕೇಳಿದ್ರೆ ಸಾವಿರದ ಏಳ್ನೂರ ಅರವತ್ತೊಂದರಲ್ಲಿ. ಸಾವಿರದ ಏಳ್ನೂರ ಅರವತ್ತೊಂದರಲ್ಲಿ ಈ ಯುದ್ಧ ನಡೆಯುವಂಥದ್ದು. ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಮಹಾತ್ಮ ಗಾಂಧೀಜಿಯವರು ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ಚಳುವಳಿಯನ್ನ ಎಲ್ಲಿ ಪ್ರಾರಂಭ ಮಾಡಿದ್ರು? ಸರಿಯಾದ ಉತ್ತರ ಆಗಸ್ಟ್ ಕ್ರಾಂತಿ ಮೈದಾನದಲ್ಲಿ. Option B is the right answer.
British East India Company ಯಾವ ಇಸ್ವಿಯಲ್ಲಿ ಪಾಂಡಿಚೇರಿಯನ್ನು ವಶಪಡಿಸಿಕೊಂಡಿತು? ಸರಿಯಾದ ಉತ್ತರ ಸಾವಿರದ ಏಳುನೂರ ಅರವತ್ತೊಂದರಲ್ಲಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಪಾಂಡಿಚೇರಿಯನ್ನು ವಶಪಡಿಸಿಕೊಳ್ತು. Option A is the right answer. ಈ ಕೆಳಗಿನ ಯಾವ ಗವರ್ನರ್ ಜನರಲ್ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ಪದ್ಧತಿಯನ್ನು ಜಾರಿಗೆ ತಂದರು? ಸರಿಯಾದ ಉತ್ತರ Dalhousie. Option A is the right answer. ಇವರು ಸಾವಿರದ ಎಂಟುನೂರ ನಲವತ್ತೆಂಟರಿಂದ ಐವತ್ತಾರರವರೆಗೆ ಭಾರತದಲ್ಲಿ ಗವರ್ನರ್ ಜನರಲ್ ಆಗಿದ್ದರು. ಗವರ್ನರ್ ಜನರಲ್ ಆಗಿದ್ದರು. ಇವರು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎನ್ನುವಂತಹ ಒಂದು ವಿಶೇಷವಾದ ಆ್ಯಕ್ಟನ್ನು ಜಾರಿಗೆ ತಂದರು. ಈ ಕೆಳಗಿನ ಯಾವ ವರ್ಷದಲ್ಲಿ ಸಾಲ್ಬಾಯಿ ಒಪ್ಪಂದ ನಡೆಯಿತು? ಸರಿಯಾದ ಉತ್ತರ ಸಾವಿರದ ಏಳುನೂರ ಎಂಬತ್ತೆರಡರಲ್ಲಿ ಸಾಲ್ಬಾಯಿ ಒಪ್ಪಂದ ನಡೆಯುತ್ತೆ. ಸಾವಿರದ ಏಳುನೂರ ಎಂಬತ್ತೆರಡು. ಈ ಸಾಲ್ಬಾಯಿ ಒಪ್ಪಂದ ನಡೆದಿದ್ದು ಯಾರ ಯಾರ ನಡುವೆ ಕೇಳಿದ್ರೆ ಮರಾಠ ಸಾಮ್ರಾಜ್ಯ ಮತ್ತು ಬ್ರಿಟಿಷ್ ಸಾಮ್ರಾಜ್ಯದ ನಡುವೆ. ಮರಾಠರು ಮತ್ತು ಬ್ರಿಟಿಷರ ನಡುವೆ ಸಾಲ್ಬಾಯಿ ಒಪ್ಪಂದ ಆಯಿತು. ಯಾವ ವರ್ಷದಲ್ಲಿ ಬಂಗಾಳದಲ್ಲಿ ಬ್ರಿಟಿಷರ ಮೊದಲ ಫ್ಯಾಕ್ಟರಿ ಹೂಗ್ಲಿ ನದಿ ದಡದ ಮೇಲೆ, ಹೂಗ್ಲಿ ನದಿ ಇರೋದು ಕಲ್ಕತ್ತಾದಲ್ಲಿ, ಕಲ್ಕತ್ತಾದ ಹೂಗ್ಲಿ ನದಿಯ ದಡದ ಮೇಲೆ ಬ್ರಿಟಿಷರ ಮೊದಲ ಫ್ಯಾಕ್ಟರಿ ಸ್ಥಾಪನೆ ಮಾಡಲಾಯಿತು? ಸರಿಯಾದ ಉತ್ತರ ಸಾವಿರದ ಆರುನೂರ ಐವತ್ತೊಂದು. Option D is the right answer. ಈ ಕೆಳಗಿನ ಯಾವ ಯುದ್ಧದ ನಂತರ ಬ್ರಿಟಿಷರು ಭಾರತದಲ್ಲಿ ಪ್ರಭುತ್ವವನ್ನು ಸ್ಥಾಪನೆ ಮಾಡ್ತಾರೆ? ಸರಿಯಾದ ಉತ್ತರ ಬಕ್ಸಾರ್ ಕದನ. Option B is the right answer. Buxar ಕದನ ಸಾವಿರದ ಏಳುನೂರ ಅರವತ್ನಾಲ್ಕರಲ್ಲಿ ನಡೆಯುತ್ತೆ. ಬಕ್ಸಾರ್ ಕದನ ನಡೆದಿದ್ದು ಬಕ್ಸಾರ್ ಕದನ ನಡೆದಿದ್ದು ಹೆಕ್ಟರ್ ಮನ್ರೋ ಮತ್ತು ಮೀರ್ ಕಾಸಿಂ ನಡುವೆ. ಬ್ರಿಟಿಷ್ ಅಧಿಕಾರಿ ಹೆಕ್ಟರ್ ಮನ್ರೋ ಮತ್ತು ಮೀರ್ ಕಾಸಿಂ ನಡುವೆ ಸಾವಿರದ ಏಳ್ನೂರ ಅರವತ್ನಾಲ್ಕರಲ್ಲಿ ಈ ಬಕ್ಸಾರ್ ಕದನ ನಡೀತು. ಮೊದಲ ಆಂಗ್ಲೋ ಸಿಖ್ ಯುದ್ಧದ ಸಂದರ್ಭದಲ್ಲಿ ಭಾರತದ ಗವರ್ನರ್ ಜನರಲ್ ಆಗಿದ್ದವರು ಯಾರು? ಸರಿಯಾದ ಉತ್ತರ Hardinge. Option B is the right answer. ಮೊದಲ ಆಂಗ್ಲೋ ಸಿಖ್ ಯುದ್ಧ ಸಾವಿರದ ಎಂಟುನೂರ ನಲವತ್ತೈದರಿಂದ ನಲವತ್ತಾರರ ಅವಧಿಯಲ್ಲಿ ನಡೀತು. ಶ್ರೀರಂಗಪಟ್ಟಣದ ಒಪ್ಪಂದ ಪ್ರಕಾರ ಬ್ರಿಟಿಷರಿಗೆ ಒಪ್ಪಿಸಲಾದ ಪ್ರದೇಶ ಯಾವುದು? ಸರಿಯಾದ ಉತ್ತರ Malabar. Option D is the right answer. ಈ ಶ್ರೀರಂಗಪಟ್ಟಣ ಒಪ್ಪಂದ ಆಗಿದ್ದು ಸಾವಿರದ ಏಳುನೂರ ಎಂಬತ್ತೆರಡರಲ್ಲಿ. ಇದು ಮೂರನೇ ಆಂಗ್ಲೋ ಮೈಸೂರು ಯುದ್ಧದ ನಂತರ ಆದಂತಹ ಒಂದು ಒಪ್ಪಂದ. ಮೂರನೇ ಆಂಗ್ಲೋ ಮೈಸೂರು ವಾರ್ ನಂತರ ಆದಂತಹ ಒಂದು ಒಪ್ಪಂದವಾಗಿದೆ. ಈ ಮೂರನೇ ಆಂಗ್ಲೋ ಮೈಸೂರು ಯುದ್ಧ ಇದೆಯಲ್ಲ, ಇದು ಬ್ರಿಟಿಷ್ನ ಅಧಿಕಾರಿ ಕಾರ್ನ್ ವಾಲಿಸ್ ಮತ್ತು ಟಿಪ್ಪು ಸುಲ್ತಾನರ ನಡುವೆ ನಡೆದಂಥ ಒಂದು ಯುದ್ಧವಾಗಿದೆ.
ಇಲಹಾಬಾದ್ ಒಪ್ಪಂದ ಯಾವ ವರ್ಷದಲ್ಲಿ ನಡೆಯಿತು? ಸರಿಯಾದ ಉತ್ತರ ಸಾವಿರದ ಏಳುನೂರ ಅರವತ್ತೈದರಲ್ಲಿ ನಡೆಯಿತು ಇಲಹಾಬಾದ್ ಒಪ್ಪಂದ. ಇದು ಶುಜಾ ಉದ್ದೌಲಾ ಮತ್ತು ರಾಬರ್ಟ್ ಕ್ಲೈವ್ ನಡೆದ ನಡುವೆ ನಡೆದಂಥ ಒಂದು ಒಪ್ಪಂದವಾಗಿದೆ. ಸಾವಿರದ ಎಂಟುನೂರ ಎಪ್ಪತ್ತೆರಡರಲ್ಲಿ ಭಾರತದ ಯಾವ ಸ್ಥಳದಲ್ಲಿ ಬ್ರಿಟಿಷ್ ವೈಸರಾಯ್ ಲಾರ್ಡ್ ಮಿಯೋನ ಹತ್ಯೆ ಮಾಡಲಾಯಿತು? ಸರಿಯಾದ ಉತ್ತರ ಪೋರ್ಟ್ ಬ್ಲೇರ್ನಲ್ಲಿ. Option A is the right answer, Port ಬ್ಲೇರ್ನಲ್ಲಿ. ಸಾವಿರದ ಎಂಟುನೂರ ಎಪ್ಪತ್ತೆರಡರಲ್ಲಿ ಈ ಬ್ರಿಟಿಷ್ ವೈಸರಾಯ್ ಲಾರ್ಡ್ ಮೇಯೋನನ್ನು ಹತ್ಯೆ ಮಾಡಿದ್ದು ಶೇರ್ ಆಲಿ, ಶೇರ್ ಆಲಿ. ಭಾರತದಲ್ಲಿ ಮೊದಲ ಪೋರ್ಚುಗಲ್ ವೈಸರಾಯ್ ಯಾರು? ಸರಿಯಾದ ಉತ್ತರ Francisco de Almeida. Option B is the right answer. ಸ್ನೇಹಿತರೆ, ಈ ಸೆಷನ್ ಕೊನೆಯ ಪ್ರಶ್ನೆ ಈ ರೀತಿ ಇದೆ. ಸಾವಿರದ ಎಂಟುನೂರ ಎಂಬತ್ನಾಲ್ಕರಲ್ಲಿ ಯಾವ ಬ್ರಿಟಿಷರ ಇಲ್ಬರ್ಟ್ ಬಿಲ್ಲನ್ನು ಮಂಡಿಸಿದನು? ಯಾವ ಬ್ರಿಟಿಷ್ ಅಧಿಕಾರಿ ಇಲ್ಬರ್ಟ್ ಬಿಲ್ಲನ್ನು, ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್, ಮಂಡಿಸ್ತಾನೆ? ಆಪ್ಷನ್ಸ್ ಈ ರೀತಿ ಇದೆ: Lord Ripon, Lord Dufferin, Lord Napier, Lord Canning. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.